ತುಂಬ ತುಂಬ ಧನ್ಯವಾದಗಳು ನಿಮ್ಗಳಿಗೆ ಇಲ್ಲಿ ತನಕ ಬಂದು ಈ ಒಂದು ಕಾರ್ಯಕ್ರಮವನ್ನು ವಿಟ್ನೆಸ್ ಮಾಡ್ತಿರೋದಕ್ಕೆ, ಕ್ಯಾಪ್ಚರ್ ಮಾಡ್ತಿರೋದಕ್ಕೆ. ನಿಮ್ಮ ಉಪಸ್ಥಿತಿ ನಮಗೆ ಬಹಳ ಬಹಳ ಮುಖ್ಯವಾಗಿತ್ತು. ಯಾಕೆ ಅಂದರೆ ಆಗಲೇ ನಮ್ಮ ಡೈರೆಕ್ಟರ್ ಆಗಲಿ, ನಮ್ಮ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ಗಳಾಗಲಿ, ಅಥವಾ ನಮ್ಮ ಚಂದನ್ ಸರ್ ಆಗಲಿ ಎಲ್ಲ ಹೇಳಿದ್ದನ್ನು ಕೇಳಿದ್ರಿ. ಅಂದರೆ ಒಂದು ಇಂಡಸ್ಟ್ರಿಯಾಗಿ ಒಂದು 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 ರಫ್ ಅಥವಾ ಡ್ರೈ ಪ್ಯಾಚಲ್ಲಿ, ಡ್ರೈ ಫೇಸಲ್ಲಿ ನಡೀತಿರ್ಬೇಕಾದ್ರೆ ಇಲ್ಲಿ ವರ್ಷಕ್ಕೆ ಸ್ಟಾರ್ಗಳು ಎರಡು ಸಿನಿಮಾ ಮಾಡಬೇಕು, ಮೂರು ಸಿನಿಮಾ ಮಾಡಬೇಕು, ಈ ಥರದ್ದೆಲ್ಲ ಒಂದು ಅಂದರೆ ಅಸಾಧ್ಯ ಅಂತಕ್ಕಂಥ ಮಾತುಗಳನ್ನ ಸುಮ್ಮನೆ ಏನೋ ಒಂದು ಹೇಳಬೇಕಲ್ಲ ಅನ್ನೋ ರೀತಿಯಲ್ಲೇ ಒಂದಷ್ಟು ಮಾತುಗಳನ್ನ ಹೇಳ್ತಿದ್ದಿದ್ದು ತುಂಬ ಜನ ಕೇಳ್ಪಟ್ಟಿದ್ದೀವಿ. ಬಟ್ ಯಾವಾಗ ನಿಜವಾಗ್ಲೂ ಒಂದು ಇಂಡಸ್ಟ್ರಿ ಡ್ರೈ ಫೇಸಲ್ಲಿದೆ, ಅದು ಒಬ್ಬ ಸ್ಟಾರ್ ನಟ ಸಿನಿಮಾ ಮಾಡೋದ್ರಿಂದ ಮಾಡದೇ ಇರೋದ್ರಿಂದ ಮಾತ್ರ ಡ್ರೈ ಫೇಸ್ಗೆ ಹೋಗಲ್ಲ. ಇಂಡಸ್ಟ್ರಿನ ಅವಲಂಬಿಸಿ ಬದುಕ್ತಿರ್ತಕ್ಕಂಥ ಹಲವಾರು ಸಾವಿರಾರು ಜನ ಇದ್ದಾರೆ. ಅವರೆಲ್ಲರೂ ಕೆಲಸ ಮಾಡುವಂತಾದಾಗ, ಅವರೆಲ್ಲರೂ ಬ್ಯುಸಿಯಾಗಿದ್ದಾಗ, ಹಲವಾರು ಹಲವಾರು ಸ್ಟಾರ್ಗಳು ಬಂದಾಗ, ಹಲವಾರು ಡೈರೆಕ್ಟರ್ಗಳು ಸಿನಿಮಾ ಮಾಡೋಂದಾದಾಗ, ಹಲವಾರು ಜನ ಹೀರೋಗಳಾಗಲಿ ಹೀರೋಯಿನ್ಗಳಾಗಲಿ ಇದ್ದಾಗ, ರೈಟರ್ಗಳಿದ್ದಾಗ ಇಂಡಸ್ಟ್ರಿ ಅನ್ನೋದು ಫ್ಲರಿಶ್ ಆಗುತ್ತೆ. ಆ ಇಂಡಸ್ಟ್ರಿಲಿ ಇರ್ತಕ್ಕಂಥ ಜನ ಬ್ಯುಸಿ ಆದಾಗ ಅವ್ರ ಬದುಕು ಹಸನಾಗುತ್ತೆ. ಅವರೆಲ್ಲರೂ ಚೆನ್ನಾಗಿ ಬ್ಯುಸಿಯಾಗಿ ಎಂಗೇಜ್ಡ್ ಆಗಿ ಕೆಲಸ ಮಾಡ್ಕೊಂಡಿದ್ದಾರೆ ಅಂದರೆ ಅವ್ರ ಕೈ ತುಂಬ ಕೆಲಸ ಇದೆ, ಇಂಡಸ್ಟ್ರಿ ಚೆನ್ನಾಗಿ ಅಪ್ ಆ್ಯಂಡ್ ರನ್ನಿಂಗಲ್ಲಿದೆ ಅಂತಲೇ ಅರ್ಥ. ಬಟ್ ಆ ಒಂದು ಡ್ರೈ ಫೇಸ್, ಕಂಪ್ಲೇಂಟ್ ಫೇಸ್ ಏನಿತ್ತು ಆ ಟೈಮಲ್ಲಿ ನಮ್ಮ ಸಿನಿಮಾ ಲವ್ಲಿ ಆಗಲಿ, ಕೋಟಿ ಆಗಲಿ, ಶೆಫ್ ಚಿದಂಬರ ಆಗಲಿ ಆ್ಯಂಡ್ ಶಿವಮ್ ಆಗಲಿ ಬಂತು. ಇಂಥ ಒಂದು ಸಂದರ್ಭದಲ್ಲಿ ಅವರಾಗಲೇ ಹೇಳ್ದಂಗೆ 70 ಥಿಯೇಟರ್ಗಳು ಓಪನ್ ಆಯಿತು. ಇದ್ರ ಬಗ್ಗೆ ಯಾರೂ ಮಾತಾಡಲಿಲ್ಲ, ಮೆನ್ಷನ್ನು ಮಾಡಲಿಲ್ಲ. ಆ್ಯಂಡ್ ಒಂದಷ್ಟು ಘಟನೆಗಳು ನಮಗೆಲ್ರಿಗೂ ಗೊತ್ತೇ ಇದೆ. ಅದೇ ಹಾಸನದಿಂದ ಅಂತ ಶುರು ಮಾಡಿದ್ರು ನಮ್ಮ ಕೃಷ್ಣ. ಇಲ್ಲಿ ಏನನ್ನ ನಾವು ಬಿತ್ತರಿಸ್ಬೇಕು, ಏನನ್ನ ನಾವು ಜನಕ್ಕೆ ಹೇಳಬೇಕು? ಈಗ ಕಟ್ಟೋ ಇಂಡಸ್ಟ್ರಿ ಕಟ್ಟೋ ಕೆಲಸ ನಾಲ್ಕು ಜನ ಹೀರೋಯಿಂದ ಆಗಲ್ಲ, ನಾಲ್ಕು ಜನ ಡೈರೆಕ್ಟರಿಂದ ಆಗಲ್ಲ. ಅಲ್ಲಿ ನೀವು ಕ್ಯಾಪ್ಚರ್ ಮಾಡ್ತಿರ್ತಕ್ಕಂಥ, ನಮ್ಮ ಬಗ್ಗೆ ಬರಿತಕ್ಕಂಥ ನಿಮ್ಮಿಂದ ಹಿಡಿದು ಆ್ಯಂಡ್ ಡಿಸ್ಟ್ರಿಬ್ಯೂಟ್ರು, ಎಕ್ಸಿಬಿಟರ್ಗಳು, ಪ್ರತಿಯೊಬ್ಬರು ಪೋಸ್ಟರ್ ಅನ್ಸೋನ್ ಹಿಡಿದು ಎಲ್ಲರೂ ಒಮ್ಮತದಲ್ಲಿ ಒಂದು ಉದ್ದೇಶಕ್ಕೆ ಕೆಲಸ ಮಾಡಿದ್ರೆ ಮಾತ್ರ ಇಂಡಸ್ಟ್ರಿಗೆ ಒಂದು ಚೈತನ್ಯ, ಪುನಶ್ಚೈತನ್ಯ ಸಿಗುತ್ತೆ ಅಂತ ಗಟ್ಟಿಯಾದ ನಂಬಿಕೆ ನಂದು. ಬೇಕಾದ್ರೆ ಅದ್ರ ಬಗ್ಗೆ ಒಂದು ಡಿಸ್ಕಷನ್ ಆಗಬೇಕು ಅಂದ್ರೆ ಅದನ್ನು ಮಾಡ್ಬೋಣ ಯಾವತ್ತಾರು. ಯಾವಾಗ ಏಕತಾನತೆಯಲ್ಲಿ ಕೆಲಸ ಮಾಡ್ತೀವಿ, ತಾತ್ಸಾರ ಅನ್ನೋದು ನಮ್ಮ ಮೇಲೇನೆ, ನಮ್ಮವ್ರ ಮೇಲೇನೆ ಅಥವಾ ಕೀಳರ ಮೇನೋ ಏನೋ ಒಂದು ಗೊತ್ತಿಲ್ಲ, ಆ ಥರದ್ರಲ್ಲೇ ನಾವು ಒಂದಷ್ಟು ಭ್ರಮಿಸ್ಕೊಂಡಿದ್ದು ಬಿಟ್ಟಾಗ ಕೆಲವೊಂದಷ್ಟು ವಿಚಾರಗಳು ನಡೆಯೋದಿಲ್ಲ ಆ್ಯಂಡ್ ಅನ್ಕೊಂಡಂಗೆ ಆಗೋದಿಲ್ಲ. ಆ್ಯಂಡ್ ಇಲ್ಲಿ ಆ ಏನೇ ಸಂಕಷ್ಟಗಳು ಅಥವಾ ದುಷ್ಪರಿಣಾಮಗಳು ಅಥವಾ ಏನೇ ಆ ಅಡ್ಗಾಲ್ಗಳಿದ್ರು, ಅಡೆತಡೆಗಳಿದ್ರು ಎಲ್ಲವನ್ನು ದಾಟಿ ಆಗಲೇ ನಮ್ಮ ಕೃಷ್ಣ ಹೇಳ್ದಂಗೆ ಒಂದು 4 ಲಕ್ಷಕ್ಕೂ ಹೆಚ್ಚಿನ ಸಂಖ್ಯೆ ಫುಟ್ಫಾಲ್ಸ್ ಆಗಿದೆ. ಎಲ್ಲನೂ ಲೈವೇ, ಎಲ್ಲ ಗೊತ್ತಾಗುತ್ತೆ ನಿಮಗೆ, ಕ್ರಾಸ್ ಚೆಕ್ ಮಾಡ್ಕೋಬೋದು. 25 ದಿವಸದ ತನಕ ನಮ್ಮ ಸಿನಿಮಾನ ಪ್ರೀತಿಯಿಂದ ಬಂದು ಹರಿಸಿದಂಥ, ನಾನು ಅಂದರೆ ಸೋಷಿಯಲ್ ಮೀಡಿಯಾ ನಾನು ಸ್ವಲ್ಪ ಲೇಸಿ, ನಾನು ಜಾಸ್ತಿ ಯೂಸ್ ಮಾಡಲ್ಲ. ಬಟ್ ಲವ್ಲಿ ಸಿನಿಮಾ ರಿಲೀಸ್ಗೆ ಮುಂಚೆಯಿಂದ ಒಂಚೂರು ಆ್ಯಕ್ಟಿವ್ ಆಗಿ ಯೂಸ್ ಮಾಡೋಕ್ಕೆ ಶುರು ಮಾಡಿದವನು. ಇವತ್ತಿನ ತನಕ ಜನ ನೋಡಿ ಅವ್ರ ರಿವ್ಯೂ ಬರೆದು ಹಾಕಿದ್ದನ್ನು ಶೇರ್ ಮಾಡೋಕ್ಕಷ್ಟೇ ಬಳಸ್ತಾ ಇದ್ದೀನಿ. ಇವತ್ತಿಗೂ ಒಂದು ದಿನಕ್ಕೆ ಇನ್ನಿಲ್ಲ ಅಂತ ಏನಿಲ್ಲ ಅಂದ್ರೂ ಒಂದು 50 ಸ್ಟೋರಿ ಇರುತ್ತೆ, ಕಮೆಂಟ್ ಬಾಕ್ಸಲ್ಲಿ ಒಂದಷ್ಟು ಕಮೆಂಟ್ಸ್ ಇರುತ್ತೆ, ನೂರಾರು ಮೆಸೇಜಸ್ಗಳಿರ್ತವೆ. ಇದು ಜನ ಬರ್ತಿಲ್ಲ, ಜನ ಬರ್ತಿಲ್ಲ ಅನ್ನೋ ಕಂಪ್ಲೇಂಟ್ ಏನಿದೆಯಲ್ಲ, ಜನ ಅಫ್ಕೋರ್ಸ್ ಒಂದು ರೀತಿಲಿ ನೋಡೋದಾದರೆ ನಮ್ಮ ತೆಲುಗು ಸಿನಿಮಾ ಒಂದು ಬಂದಾಗ ಮುಗಿಬಿದ್ದ ಜನ ನೋಡ್ದಂಗೆ ಖಂಡಿತವಾಗ್ಲೂ ಕನ್ನಡ ಸಿನಿಮಾಗೆ ಬಂದಿಲ್ಲ, ಒಪ್ಪೋ ಮಾತೆ. ಆದರೆ ನೋಡಲೇ ಇಲ್ಲ ಅನ್ನೋದಕ್ಕೆ ಆ ಸುಳ್ಳಂತೂ ಹೇಳೋಕ್ಕಾಗಲ್ಲ. ಯಾಕೆಂದರೆ ನಾವು ನಮ್ಮ ಸಿನಿಮಾ ಒಂದು 4 ಲಕ್ಷಕ್ಕೂ ಹೆಚ್ಚಿನ ಜನ ನೋಡಿದ್ದಾರೆ. ಅದಕ್ಕೆ ಆ್ಯಾವ್ರೇಜ್ 150 ರೂಪಾಯಿ ಅಥವಾ 200 ರೂಪಾಯಿ ಟಿಕೆಟ್ ಪ್ರೈಸ್ ಅಂತ ಇಟ್ಕೊಳ್ಳಿ, ಕಲೆಕ್ಷನ್ ಗೊತ್ತಾಗ್ಬಿಡುತ್ತೆ. ಸೊ ಹಾಗಾಗಿ ನಾವೆಲ್ಲ ಸಂತೋಷವಾಗಿದ್ದೀವಿ. 25ನೇ ದಿವಸದ ತನಕ ಬರೋಕ್ಕಾಯ್ತು. ಇಲ್ಲ ಅಂದಿದ್ರೆ ಥಿಯೇಟ್ರ್ ಅವರು ದಾಕ್ಷಿಣ್ಯ ಇಟ್ಕೊಳ್ಳಲ್ಲ ಸಿನಿಮಾನ. ಆ್ಯಂಡ್ ಯಾರು ದಾಕ್ಷಿಣ್ಯಕ್ಕೆ ಮಲ್ಟಿಪ್ಲೆಕ್ಸಲ್ಲಿ ಶೋಗಳು ನಡೆಸಲ್ಲ, ಶೋಗಳು ಕೊಡಲ್ಲ. ಆ್ಯಂಡ್ ನಾನು ಒಂದು ಮಾತು ಹೇಳ್ಬೋದೋ ಬಿಡ್ಬೋದೋ ಗೊತ್ತಿಲ್ಲ, ರೆಂಟ್ ಕಟ್ಬಿಟ್ಟಂತೂ ಯಾವ ಸಿನಿಮಾ ಥಿಯೇಟ್ರನ್ನೂ ತೊಗೊಂಡಿಲ್ಲ. ಸೊ ಎಲ್ಲನೂ ಚೆನ್ನಾಗಿ ನಡೀತಾ ಇರೋದ್ರಿಂದನೇ ಕಂಟಿನ್ಯೂ ಆಗಿದೆ ಸ್ಕ್ರೀನ್ಸು. ಇಲ್ಲಿ ಬಂದು ಸಿನಿಮಾ ನೋಡಿ ಯಾವುದೇ ಎಕ್ಸ್ಪೋಜರು ಅಥವಾ ಪ್ರಮೋಷನಲ್ ಕಂಟೆಂಟು ರೀಚ್ ಆಗದೆ ಇರೋ ವಾತಾವರಣದಲ್ಲೂ ಸಿನಿಮಾ ಅಂದರೆ ಯಾರೋ ಒಬ್ಬರು ಹೋಗಿ ನೋಡಿ ಕೇಳಿ ಅವ್ರ ಮಾತನ್ನು ಕೇಳಿ ಮತ್ತೆ ಥಿಯೇಟ್ರಿಗೆ ಬಂದು ನೋಡಿದಂಥ ಜನಕ್ಕೆ thanks ಹೇಳೋ ಉದ್ದೇಶ. ಹಾಗಾಗಿ ಈ ಒಂದು ಸಕ್ಸಸ್ ಮೀಟು 25 ದಿವಸ definitely it's a very good milestone ಇವತ್ತಿಗೆ. ಯಾಕಂದರೆ OTTಯಿಂದ ಸಿನಿಮಾಗಳು ಕಳೆದೋಗಿದ್ದಾವೆ ಆ್ಯಂಡ್ OTTನೂ ದೊಡ್ಡ ಸವಾಲಾಗಿದೆ ಇವತ್ತು. ಸೊ ಇಂಥ ಒಂದು ಫೇಸಲ್ಲಿ 25ನೇ ದಿವಸದ ಆಚರಣೆ ತುಂಬ ಖುಷಿ ಕೊಟ್ಟಂಥ ವಿಷಯ. ಹಾಗಾಗಿ ಸಿನಿಮಾ ನೋಡಿದಂಥ ಪ್ರತಿಯೊಬ್ಬರಿಗೂ thanks. And ನಮಗೆ ಜೊತೆ ಕೊಟ್ಟಂಥ, ಜೊತೆ ನಿಂತಂಥ ಎಲ್ಲ ಮೀಡಿಯಾದವರಾಗಲಿ ಅಥವಾ ಸೋಷಿಯಲ್ ಮೀಡಿಯಾದವ್ರಾಗಲಿ ನಿಮ್ಮೆಲ್ರಿಗೂ ಸ್ಪೆಷಲ್ thanks. ಯಾಕಂದರೆ ಅಫ್ಕೋರ್ಸ್ ನಿಮಗೆ ಎಂಗೇಜ್ಮೆಂಟು, ಚಾಲೆಂಜ್ಗಳು, ಟಾಸ್ಕ್ಗಳು ತುಂಬಾ ಇತ್ತು. ಇದ್ರ ಜೊತೆನೂ ಈ ಟೈಮಲ್ಲೂ ನಮ್ಮ ಜೊತೆ ನಿಂತ್ರಿ, ಜೊತೆ ಕೊಟ್ರಿ, ಜೊತೆ ಕೊಟ್ಟವರಿಗೆಲ್ಲ ತುಂಬ ಹೃದಯದ ಧನ್ಯವಾದಗಳು. ಒಂದೇ ಒಂದು just want to add one small thing. ಯಾಕೆ ಕೃಷ್ಣ ಬಾಲು ಕನ್ನಡ ಸಿನಿಮಾಗಳಿಗೆ ಈ ಥರದ ಒಂದು ಅಂದರೆ ಏನೋ 5 ಗಂಟೆಗೆ ಶೋ ನೋಡ್ಬಿಟ್ಟು 8 ಗಂಟೆ 9 ಗಂಟೆಗೆ ರಿವ್ಯೂ ಬರೀತಾರೆ ಒಂದಷ್ಟು ಜನ, ಕನ್ನಡ ಸಿನಿಮಾಗಳು ಯಾಕೆ ಮಾಡಲ್ಲ ಅಂದರೆ ಅವ್ರು ಯಾರೂ ಇಲ್ಲಿ ಬಂದು ಸಿಗಲ್ಲ, ಅಲ್ಲಿ ಗಾಸಿಪ್ ಮಾಡೋಕ್ಕೂ ಅವಕಾಶ ಇರಲ್ಲ, ಅಥವಾ ಯಾರು ಬಂದು ಮೀಟಿಂಗು ಇಂಟರ್ವ್ಯೂನು ಕೊಡಲ್ಲ. ಬಟ್ ಏನಂದರೆ ಅವರು ಕಲಾವಿದರಾಗೆ ಕಾಣಿಸ್ತಾರೆ, ಅವ್ರ ಎಂಟರ್ಟೈನ್ಮೆಂಟ್ ಅವ್ರನ್ನ ನೋಡಿ ಇಷ್ಟಪಡೋರಿಗೆ ಅವ್ರ ಸಿನಿಮಾ ನೋಡಿದ್ರೆ ಎಂಟರ್ಟೈನ್ಮೆಂಟ್. ಬಟ್ ನಮ್ಮಲ್ಲಿ ನಮ್ಮ ಕಲಾವಿದರ ಸಿನಿಮಾಗಳಿಗಿಂತ ಕಲಾವಿದರ ಪರ್ಸನಲ್ ಲೈಫ್ ಜಾಸ್ತಿ ಎಂಟರ್ಟೈನ್ ಮಾಡ್ತಿದೆ ಜನನ. ಹಾಗಾಗಿ ಅದ್ರ ಕಡೆ ಒಲವು ಜಾಸ್ತಿ ಇದೆ. ಸೊ ಇರಲಿ, ಇದು ಶಾಶ್ವತವಾದ ಫೇಸ್ ಏನಲ್ಲ. This too shall pass. And ನೋಡೋಣ, ಇದೇ ಫೇಸೇ ಮುಂದುವರಿಯುತ್ತಂದರೆ ಖಂಡಿತವಾಗ್ಲೂ ಎಲ್ರಿಗೂ ಅವಕಾಶಗಳು ಎಲ್ಲ ಕಡೆನೂ ಇದೆ.
ಗಿಡ ಹಿತ್ಲು ಗಿಡ ಮದ್ದಲ್ಲ ಅಂತಾರಲ್ಲ ಹಂಗೆ.
ಮದ್ದೆಲ್ಲ ಬೇಕಾಗಿಲ್ಲ ಫಸ್ಟ್ ಆಫ್ ಆಲ್. ಸೊ ಇಂತಹ ವಾತಾವರಣದಲ್ಲಿ ನಾನು ನನ್ನ ಕಡೆಯಿಂದ ಅಂದರೆ ಒಂದು ಕಳೆದ 12-13 ವರ್ಷದಿಂದ ಮಾಧ್ಯಮದ ಮಿತ್ರರು ಅಥವಾ ಗೆಳೆಯರು, ಹಿರಿಯರು, ನನ್ನನ್ನು ಗೈಡ್ ಮಾಡಿದಂಥ ಹಿರಿಯರು ಏನಿದ್ದೀರಿ ನೀವೆಲ್ಲರೂ, ನಿಮಗೆ ಹೇಳೋದು ಅಥವಾ ಕೇಳ್ಕೊಳ್ಳೋದು, ಹೌದು ಗೊತ್ತು ನಡೀತಾ ಇದೆ, ವಿದ್ಯಮಾನಗಳು ತುಂಬ ಇದ್ದಾವೆ, ಅನಿವಾರ್ಯ ಕಾರಣಗಳಿಗೆ ನೀವು ಅಲ್ಲಿ ತೊಡಗಿಸ್ಕೋಬೇಕಾಗುತ್ತೆ. ಆದರೆ ಎಷ್ಟಂತ ಅದನ್ನೇ ಮಾತಾಡೋಣ? ಅಥವಾ ಅಲ್ಲೊಂದು ಏನೋ ಒಂದು ಘಟನೆ, ಕೆಟ್ಟ ದುರ್ಘಟನೆ ನಡೀತು ಅಂದರೆ ಆ ದುರ್ಘಟನೆಯಿಂದನೇ ಚಿತ್ರರಂಗನ ಅಥವಾ ಅಷ್ಟು ಮಾತ್ರ ಚಿತ್ರರಂಗನ? ಇಲ್ಲ ಅಲ್ವಾ? ತುಂಬ ಸಾವಿರಾರು ಕುಟುಂಬಗಳಿದೆ, ಅವ್ರಿಗೆಲ್ಲ ಬದುಕು ಈ ಚಿತ್ರರಂಗ ಚೆನ್ನಾಗಿದ್ರೆ ಮಾತ್ರ. ಚಿತ್ರೋದ್ಯಮದಲ್ಲಿ ನಿರ್ಮಾಪಕರು ಹಲವಾರು 10 ಹಲವು ಸಿನಿಮಾಗಳು ಮಾಡೋಂಥ ಒಂದು ವ್ಯವಸ್ಥೆ ನಿರ್ಮಾಣ ಆದರೆ ಮಾತ್ರ ಅವ್ರ ಬದುಕುಗಳು ಚೆನ್ನಾಗಿರುತ್ತೆ. ದಯವಿಟ್ಟು ಅವ್ರ ಕಡೆನೂ ಒಂದು ಸ್ವಲ್ಪ ಗಮನ ಹರಿಸಿ ಒತ್ತು ಕೊಡಿ.
ಒಲವು ತೋರಿಸಿ ಅಂತ ಪ್ರೀತಿಯ ಬಿನ್ನಹ ನಿಮ್ಮಲ್ಲಿ. ಧನ್ಯವಾದಗಳು ಪ್ರತಿಯೊಬ್ಬರಿಗೂ. ಮತ್ತೊಮ್ಮೆ ಹೇಳ್ತಿದ್ದೀನಿ, ನಿಮ್ಮ ಮೂಲಕ ಥಿಯೇಟ್ರಿಗೆ ಬಂದು ನೋಡಿದಂಥ ನಿಮ್ಮೆಲ್ಲರಿಗೂ, ಪ್ರೇಕ್ಷಕರಿಗೆ ಧನ್ಯವಾದಗಳು. Thank you so much, love you all. And ಯಾರು ನೋಡಿಲ್ಲ ಖಂಡಿತವಾಗ್ಲೂ, ಕೃಷ್ಣ, ಇನ್ನೂ ಅಂದರೆ ಇನ್ನೊಂದಷ್ಟು ದಿವಸ ಖಂಡಿತವಾಗ್ಲೂ OTTಗೆ ಸಡನ್ನಾಗಿ ಬಿಟ್ಬಿಡಲ್ಲ ನಾವು. ಮೂರನೇ ವಾರಕ್ಕೆ ಬಂದ ಸಿನಿಮಾ, ನಾಲ್ಕನೇ ವಾರಕ್ಕೆ ಬಂದ ಸಿನಿಮಾ ಅನ್ಸ್ಕೊಳ್ಳಲ್ಲ. ಚೆನ್ನಾಗಿ ಹೋಗ್ತಿದೆ, ಜನ ನಮ್ಮನ್ನ ಕಾಯ್ತಿದ್ದಾರೆ. ಹಾಗಾಗಿ ಥಿಯೇಟ್ರಲ್ಲಿ ಶೋ ಮುಗಿದ ಮೇಲೆ ಖಂಡಿತವಾಗ್ಲೂ OTTಗೆ ಬರುತ್ತೆ. ಯಾರಿಗೆ ಥಿಯೇಟ್ರಿಗೆ ಹೋಗಿ ನೋಡೋಕ್ಕೆ ಆಗಲ್ಲ, ಧಾರಾಳವಾಗಿ ಆರಾಮಾಗಿ OTTಲಿ ನೋಡಿ. Thank you so much, love you all.
And.